ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell point ಬಗ್ಗೆ ಮಾತಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಒಬ್ಬರು ಯು ಎಸ್ ಎ ಟೆಕ್ನಾಲಜಿಯಲ್ಲಿ borewell ಪಾಯಿಂಟ್ಗಳನ್ನ ಕೊಡ್ತಿದ್ದಾರೆ. ಇವ್ರು ಟೋಟಲ್ borewell point ಬಂದು ನೂರಿಪ್ಪತ್ತು ಪಾಯಿಂಟ್ ಹಾಕ್ಸಿದ್ದಾರೆ. ನೂರಿಪ್ಪತ್ತು ಪಾಯಿಂಟಲ್ಲಿ ಆರು ಪಾಯಿಂಟಲ್ಲಿ ಮಾತ್ರ ಸ್ವಲ್ಪ ನೀರು ಕಮ್ಮಿ ಬಂದಿದೆ. ಎರಡು ಪಾಯಿಂಟು ಫೈಲ್ ಆಗಿದೆ. ಎರಡು ಪಾಯಿಂಟ್ ಯಾವ ರೀತಿ ಫೈಲ್ ಆಗಿದೆ ಅಂದರೆ, ಇವರು ಏಳ್ನೂರು ಅಡಿ ಹೇಳಿದ್ದಾರೆ, ಡ್ರಿಲ್ ಮಾಡಿಸಿರೋದು ಬರೀ ನಾನ್ನೂರು ಅಡಿ ಐನೂರು ಅಡಿಗೆ ಎತ್ತಿಸ್ಬಿಟ್ಟಿದ್ದಾರೆ. ಅವು ಫೈಲ್ ಆಗಿರೋವು ಮಾತ್ರ. ಇವ್ರು ಕೊಟ್ಟಿರೋ ಪಾಯಿಂಟು ಟೋಟಲ್ ಪರ್ಸೆಂಟೇಜ್ ಬಂದ್ಬಿಟ್ಟು ತೊಂಬತ್ತೆಂಟು ಪರ್ಸೆಂಟ್ ರಿಸಲ್ಟ್ ಕೊ ಈ ಟೆಕ್ನಾಲಜಿಲಿ ನೋಡಿಕೊಂಡು ಗ್ರಾಫಲ್ಲಿ ಎಲ್ಲಿ ಎಳೆ ಇದೆ, ಎಲ್ಲಿ ಗ್ಯಾಪ್ಗಳಿವೆ ಅಂದ್ಬಿಟ್ಟು ನೋಡಿಕೊಂಡು ಈ ರೀತಿ ಪಾಯಿಂಟ್ಗಳು ಕೊಟ್ಟಿದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಅವರೇ ಕೊಟ್ಟಿರೋ ಪಾಯಿಂಟ್ ಇದು. ನೋಡಿ, ಇಲ್ಲೊಂದು ಗ್ರಾಫು, ಈ ಗ್ರಾಫಲ್ಲಿ ನೋಡಿಕೊಂಡು ಪಾಯಿಂಟ್ನ ಕೊಟ್ಟಿದ್ದಾರೆ. ನೋಡಿ, ಡ್ರಿಲ್ ಮಾಡುವಾಗ ಎಷ್ಟು ಎಚ್ ಪಿಗೆ ನೀರಾಗ್ಬೋದು ಅಂದ್ಬಿಟ್ಟು ಗೆಸ್ ಮಾಡಿ ಫ್ರೆಂಡ್ಸ್ ನೀವೇನೆ. ಇಪ್ಪತ್ತು ಎಚ್ ಪಿ ಮೋಟ್ರ್ ಬಿಟ್ಕೊಂಡ್ರು borewell ಒಳಗಡೆ ನೀರು ಇನ್ನೂ ಹಂಗೆ ಇರುತ್ತೆ, ಕಮ್ಮಿ ಆಗಲ್ಲ. ಈ ಪಾಯಿಂಟ್ ಬಂದ್ಬಿಟ್ಟು ಆಡ್ಲಿ ಹತ್ರ ಹೊಳೆ ಸೈಡು ಕೊಟ್ಟಿರೋ ಈ ಪಾಯಿಂಟು ನೋಡ್ಬೋದು ಎಷ್ಟು ನೀರು ಬರ್ತಾ ಇದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ಒಳ್ಳೆ ಒಳ್ಳೆ ಪಾಯಿಂಟ್ಗಳನ್ನ ಸಜೆಷನ್ ಮಾಡಿ ಪಾಯಿಂಟ್ಗಳು ಕೊಡ್ತಾರೆ. ಗ್ರಾಫಲ್ಲಿ ಕ್ಲಿಯರಾಗಿ ನೋಡಿ, ಯು ಎಸ್ ಎ ಟೆಕ್ನಾಲಜಿಯಲ್ಲಿ ನಿಮಗೆ ಇಷ್ಟೇ ಅಡಿಗೆ ನೀರು ಆಗುತ್ತೆ ಅಂದ್ಬಿಟ್ಟು ಒಂದು ನೈಂಟಿ ಏಯ್ಟ್ ಪರ್ಸೆಂಟು ರಿಸಲ್ಟ್ ಕೊಡ್ತಾರೆ. ಇವರು ಪಾಯಿಂಟ್ ಬಂದ್ಬಿಟ್ಟು ಎಲ್ಲ ನೋಡಿದೆ ಫ್ರೆಂಡ್ಸ್, ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸುಮ್ಮ ಸುಮ್ಮನೆ ಹಾಕ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ನಾನು borewell ಬಗ್ಗೆ ತಿಳಿಸ್ತಾ ಇದ್ದೀನಿ, ನಮ್ಮ ರೈತ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಸಜೆಷನ್ ಮಾಡ್ತಾ ಇರೋದು ಅಷ್ಟೇ. ಇವರು ಕೊಟ್ಟಿರೋ ಪಾಯಿಂಟ್ಗಳೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಯಿತು, ಒಳ್ಳೆ ರಿಸಲ್ಟು ಬಂದಿದೆ. ಅದಕ್ಕೋಸ್ಕರ ಇವರು ಪಾಯಿಂಟ್ಗಳನ್ನ ಸಜೆಷನ್ ಮಾಡ್ತಾಯಿದ್ದೀನಿ. ಇವ್ರು ಕೊಟ್ಟಿರೋ ಪಾಯಿಂಟಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟು ರಿಸಲ್ಟ್ ಬಂದಿದೆ. ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲ ಏರಿಯಾದಲ್ಲಿ ಒಂದೇ ಸಮ ನೀರು ಬೀಳುತ್ತೆ, ಒಂದೇ ಸಮ ನೀರಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವರು ಗ್ರಾಫಲ್ಲಿ ನೋಡಿಕೊಂಡು ಹೇಳಿದ್ದ ಪ್ರಕಾರ ಡ್ರಿಲ್ ಮಾಡಿಸಿದ್ರೆ ನೈಂಟಿ ಏಯ್ಟ್ ಪರ್ಸೆಂಟು ನೀರಾಗುತ್ತೆ. ಇವಾಗ ಗ್ರಾಫು ಮತ್ತು ಯಾವ್ಯಾವ ಡ್ರಿಲ್ಲಿಂಗ್ ವೀಡಿಯೋಗಳು ನೋಡಿದ್ದೀರೋ ಎಲ್ಲ ಕೊಟ್ಟಿರೋದು ಪಾಯಿಂಟು ಇವರೇನೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. borewell ರಿಲೇಟೆಡ್ ವೀಡಿಯೋಗಳು ತುಂಬ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾರ್ ಎಲ್ಲರೂ.